ಅದು ಕುಷ್ಠರೋಗವನ್ನ ನಿಯಂತ್ರಿಸ್ತಕ್ಕಂತ ಒಂದು ಆಂದೋಲನವನ್ನ ಪತ್ತೆ ಹಚ್ಚತಕ್ಕಂತ ಮತ್ತೆ ನಿಯಂತ್ರಿಸ್ತಕ್ಕಂತ ಆಂದೋಲನವನ್ನ ನಮ್ಮ ಆರೋಗ್ಯ ಇಲಾಖೆ ಕೈಗೊಂಡಿದೆ. ನಮ್ಮ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಆರೋಗ್ಯ ಇಲಾಖೆ ಏನಿದೆ, ಜಿಲ್ಲಾ ಪಂಚಾಯತ್ ವಿಜಯನಗರ ಅವರ ಈ ಕಾರ್ಯಕ್ರಮ ಹಳ್ಳಿ ಹಳ್ಳಿಗಳಲ್ಲಿ ಈ ರೀತಿ ಸಮುದಾಯದ ಒಂದು ಆರೋಗ್ಯ ಕೇಂದ್ರಗಳೇನಿವೆ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಅಲ್ಲಿ ಕೂಡ ಆ ಸಂಪೂರ್ಣವಾಗಿ ಅಲ್ಲಿ ಒಬ್ರು ನಿಮಗೆ ಮಾಹಿತಿಯನ್ನು ಒದಗಿಸ್ತಾರೆ. ಕುಷ್ಠರೋಗದ ಬಗ್ಗೆ ಚಿಕಿತ್ಸೆಯನ್ನು ಉಚಿತವಾಗಿ ಕೊಡ್ಲಿಕ್ಕೆ ಸಲಹೆ ಕೊಡ್ತಾರೆ ಅಂತ ಯಾರಾದ್ರೂ ಕಂಡು ಬಂದ್ರೆ ನೀವು ನಿಮ್ ನಿಮ್ಮ ಮನೆ ಪಕ್ಕದಲ್ಲಿ ಅವ್ರಿಗೆ ಸೂಚಿಸಿ ಅಂತ ಹೇಳ್ತಾ, ಆರೋಗ್ಯ ಇಲಾಖೆಯ ಸಿಬ್ಬಂದಿಯವರು ಈ ಶಾಲಾ ಹಂತಕ್ಕೆ ಬಂದು ಮಾಹಿತಿ ನೀಡಿದ್ದಕ್ಕಾಗಿ ನಮ್ಮ ಶಾಲೆಯ ಮುಖ್ಯ ಗುರುಗಳು ಹಾಗೂ ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಒಮ್ಮೆ ಜೋರಾಗಿ ಚಪ್ಪಾಳೆ. ಆಜುಬಾಜು ನೀವೇನಾದ್ರೂ ಕೂಡ ಇಂಥ ರೋಗಿಗಳು ಕಂಡು ಬಂದ್ರೆ ಅವರಿಗೆ ಈ ರೀತಿ ನಿಮ್ಮಲ್ಲಿ ಇದೆ, ನೀವು ಆಸ್ಪತ್ರೆಗೆ ಹೋಗ್ರಿ ಅಂತ ನೀವು ಅವರಿಗೆ ಸಲಹೆ ಕೊಡ್ತೀರಿ, ಅಥವಾ ನೀವುಗಳು ಅದ್ರ ಬಗ್ಗೆ ಮಕ್ಕಳು ಜಾಗೃತರಾಗಬೇಕು ಅಂತಕ್ಕಂಥ ಉದ್ದೇಶ ಈ ಒಂದು ಕಾರ್ಯಕ್ರಮದ್ದಾಗಿದೆ. ಹಾಗಾಗಿ ಎಲ್ಲರೂ ಕೂಡ ಕೈ ಮುಂಚಾಚಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ನಾ ಹೇಳ್ತೀನಿ, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಹುತಾತ್ಮರಾದ ದಿನವಾದ ಇಂದು ನನ್ನ ಕುಟುಂಬ, ನೆರೆಹೊರೆ ಹಾಗೂ ಸಮುದಾಯದಲ್ಲಿ ಯಾರೇ ಕುಷ್ಠರೋಗಿಗಳು ಕಂಡು ಬಂದರೆ ಅವರಿಗೆ ಆರೋಗ್ಯ ಇಲಾಖೆಯಲ್ಲಿ ದೊರೆಯುವ ಉಚಿತ ಚಿಕಿತ್ಸೆಯನ್ನು ಕೊಡಿಸುತ್ತೇನೆ. ಕುಷ್ಠರೋಗಿಗಳನ್ನು ಪ್ರೀತಿ ವಿಶ್ವಾಸದಿಂದ ನೋಡಿಕೊಂಡು ಅವರ ಆತ್ಮಗೌರವಕ್ಕೆ ಧಕ್ಕೆ ಬರದಂತೆ ನಡೆದುಕೊಳ್ಳುತ್ತೇನೆ. ಕುಷ್ಠರೋಗಕ್ಕೆ ಅಂಟಿಕೊಂಡಿರುವ ಕಳಂಕವನ್ನು ಹಾಗೂ ತಾರತಮ್ಯವನ್ನು ಹೋಗಲಾಡಿಸಲು ಬದ್ಧನಾಗಿರುತ್ತೇನೆ ಹಾಗೂ ಕುಷ್ಠರೋಗಿಗಳಿಗೆ ಸಮಾಜದ ಮುಖ್ಯ ಗೌರವಯುತವಾಗಿ ಬದುಕಲು ಅವಕಾಶ ಮಾಡಿಕೊಡುತ್ತೇನೆ. ಕುಷ್ಠರೋಗ ಸಂಪೂರ್ಣ ಗುಣಪಡಿಸಬಹುದಾದ ರೋಗ ಎಂದು ಮಾಹಿತಿಯನ್ನು ಸಮಾಜದಲ್ಲಿ ನೀಡುತ್ತೇನೆ. ಮಹಾತ್ಮ ಗಾಂಧೀಜಿಯವರ ಕನಸಾದ ಕುಷ್ಠರೋಗ ಮುಕ್ತ ಭಾರತವನ್ನು ಕಟ್ಟಲು ಕಾಯ ವಾಚ ಮನಸ ದಿಂದ ಶ್ರಮಿಸುತ್ತೇನೆಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ.
ಜೈ ಹಿಂದ್. ಅಲ್ಲಿರ್ತಕ್ಕಂಥ ಮೇಡಮ್ ಹೆಸರು ಸುಶೀಲಾ ಮೇಡಮ್ ರವರು ಮತ್ತೆ ಆಶಾ ಕಾರ್ಯಕರ್ತರೆಲ್ಲರೂ ಕೂಡ ಸೇರಿ ಇವತ್ತು ಕುಷ್ಠರೋಗ ಅದು ಹರಡಬಾರ್ದು, ಅದನ್ನ ಈ ಹಂತದಿಂದಲೇ ನಿಯಂತ್ರಿಸಬೇಕು ಅಂತಕ್ಕಂಥದ್ದನ್ನ ಇದನ್ನ ಮಾಡಿಕೊಂಡು ಕುಷ್ಠರೋಗ ಪ್ರಕರಣ ಪತ್ತೆ ಹಚ್ಚುವ ಆಂದೋಲನ ಎರಡ್ ಸಾವಿರದ ಇಪ್ಪತ್ತಾರು. ಅದರ ಅನೇಕ ಲಕ್ಷಣಗಳಿದಾವು. ಗಾಯಗಳಾತಂತ ಹೇಳಿದ್ರೆ ಆ ಕುಷ್ಠರೋಗಿಗೆ ಬೇಗ ವಾಸಿ ಆಗದೆ ಆ ಭಾಗವನ್ನ ಕತ್ತರಿಸ್ತಾರೆ, ಅದು ಮುಂದೆ ಸ್ಪ್ರೆಡ್ ಆಗಬಾರ್ದು ಅಂತ ಹೇಳಿ. ಹಾಗಾಗಿ ಅನೇಕ ರೀತಿಯಾದಂತಹ ನೋಡಿ ಇಲ್ಲಿ ಸ್ಪರ್ಶರಹಿತ ಮಚ್ಚೆ, ಕೈಕಾಲುಗಳಲ್ಲಿ ಜೋಮು ಕಂಡು ಬಂದಲ್ಲಿ ಅದು ಕುಷ್ಠರೋಗ ಅಲ್ಲ. ಬಹು ಔಷಧಿ ಚಿಕಿತ್ಸೆಯಿಂದ ಈ ರೋಗವನ್ನು ಗುಣಪಡಿಸಬಹುದು. ರೋಗದ ಲಕ್ಷಣಗಳು ಕಂಡು ಬಂದಲ್ಲಿ ಹತ್ತಿರದ ಸರ್ಕಾರಿ ಆಸ್ಪತ್ರೆಯನ್ನು ಭೇಟಿ ನೀಡಿ ಉಚಿತವಾಗಿ ಔಷಧಿಯನ್ನು ಪಡೆದುಕೊಂಡು ಸಂಪೂರ್ಣವಾಗಿ ಕುಷ್ಠರೋಗವನ್ನು ನಾವು ನಿಯಂತ್ರಿಸಬಹುದು. ಯಾಕಂದ್ರೆ ಅಂಗಊನತೆ ಆಗೋದಕ್ಕಿಂತ ಮುಂಚಿತವಾಗಿಯೇ ಕುಷ್ಠರೋಗವನ್ನು ನಾವು ನಿಯಂತ್ರಣ ತಂದ್ಕೊಂಡು ಬಂದ್ರೆ.
ಕಂಕಳ ಹತ್ರ, ಬೆನ್ನಿಗೆ, ಇಲ್ಲಿ ಮುಂಭಾಗ, ಸೊಂಟದ ಹತ್ರ ಎಲ್ಲರ ಇಂಜೆಕ್ಷನ್ ಮಾಡುವಾಗ ಎಷ್ಟೋ ಸರಿ ಇಂಜೆಕ್ಷನ್ ಈಗ ಸಿಸ್ಟರ್ಗಳು ಬಂದಾಗ ಆ ಮಚ್ಚೆ ಕಂಡು ಬಂತಂದ್ರೆ ಅವಾಗ ಲೆಪ್ರಿಸಿ ಅಂತ ಹೇಳಿ ನಾವು ಕಂಡು ಹಿಡಿದು ಅವರಿಗೆ ಚಿಕಿತ್ಸೆಯನ್ನು ಕೊಡಿಸಿದೀವಿ. ಅದೇ ತರ ಯಾರಿಗಾರು ಗುಪ್ತವಾಗಿರುತ್ತದೆ ಮಚ್ಚೆಗಳು. ಹಂಗಾಗಿ ನನಗ ಮಚ್ಚಿ ಇದೆ, ನಾನು ಯಾಕೆ ತೋರ್ಸ್ಕೋಬೇಕು ಅಂತ ಹೇಳಿ ಯಾರು ಮುಜುಗರ ಮಾಡ್ಕೋಬಾರ್ದು. ನಾನು ಇಂತಲ್ಲಿದೆ ಇಂತಲ್ಲಿದೆ ಅಂತ ನಮ್ಮ ಆಶಾ ವರ್ಕರು, ನಾವ್ ಯಾರ ವೈದ್ಯಾಧಿಕಾರಿಗಳು ಬಂದಾಗ ಸ್ವಲ್ಪ ಹೇಳಿದ್ರೆ ನಿಮಗ ಅಕ್ಕಪಕ್ಕದವ್ರು ಮನೆಯಲ್ಲಿ ಯಾರಿಗಾದ್ರೂ ಸ್ವಲ್ಪ ಅಬ್ಸರ್ವ್ ಮಾಡ್ಬೇಕು. ಯಾಕಂದ್ರ ಈ ನೀವು ಮಕ್ಕಳು ಇದೆಯಲ್ಲ ಮನೆಯಲ್ಲಿ ಎಲ್ಲರಿಗೂ ಸ್ವಲ್ಪ ಎಜುಕೇಶನ್, ಮನೆಯಲ್ಲಿ ಪಾಪ ಅನ್ಎಜುಕೇಟೆಡ್ ಇರ್ತಾರ, ಅವ್ರಿಗೇನು ಗೊತ್ತಾಗಿರಲ್ಲ. ನೀವು ನಾಲ್ಕು ಅಕ್ಷರ ಕಲ್ತಿರ್ತೀರಿ, ಪಾಠದಾಗ ಬಂದಿರ್ತೈತಿ, ಎಲ್ಲ ವಿಷಯಗಳು ಬಂದಿರ್ತೈತಿ. ಸಾಂಕ್ರಾಮಿಕ ರೋಗ ಯಾವ್ದು, ಆ ಸಾಂಕ್ರಾಮಿಕ ರೋಗಗಳು ಯಾವ್ದು, ಅವೆಲ್ಲ ನಿಮ್ಗೆ ಸ್ವಲ್ಪ ಗೊತ್ತಿದ್ರೆ ತಂದೆ ತಾಯಿಗೆಲ್ಲ ಹೇಳ್ಬೇಕು. ಮನೆಯಲ್ಲಿ ಲಾರ್ವಾ ಸರ್ವೆ ಅಂತ, ಮನೆಯಲ್ಲಿ ನೀರಲ್ಲಿ ಇರುವಂತ ಹುಳಗಳಾಗ್ಲಿ, ಅಕ್ಕಪಕ್ಕ ಸ್ವಚ್ಛತೆ ಆಗ್ಲಿ, ನಮ್ಮ ವೈಯಕ್ತಿಕ ಸ್ವಚ್ಛತೆ ಬಗ್ಗೆ ಎಲ್ಲ ತಂದೆ ತಾಯಿಗೆ ನೀವು ಗುರುಗಳಾಗಿರ್ಬೇಕು. ಗುರುಗಳು ನಿಮಗೆ ಹೇಳ್ತಾರೆ, ನೀವು ಮನೆಯಲ್ಲಿ ಗುರುಗಳಾಗಿ ಸ್ವಲ್ಪ ಹೇಳಿದ್ರ ತಂದೆ ತಾಯಿ ಪಾಪ ಇನ್ನು ಉಳಿದ ಎಲ್ಲರೂ ತಿಳ್ಕೊಳ ಕೆಪಾಸಿಟಿ ಇರ್ತೈತೆ. ಹಾಗಾಗಿ ಅದೇ ತರ ಒಂದರಿಂದ ಐದು ಮಚ್ಚೆ, ಐದರ ಮೇಲ್ಪಟ್ಟು, ಅದು ಒಂದರಿಂದ ಐದು ಮಚ್ಚೆ ಇತ್ತಂದ್ರ ಪಿ ಬಿ ಅಂತ ಹೇಳಿ ಸ್ವಲ್ಪ ಈಗ ಇನ್ನು ನಮಗೆ ಕಂಡು ಬರ್ತಾ ಇದೆ. ಆಮೇಲೆ ಐದರ ಮೇಲ್ಪಟ್ಟು ಇತ್ತಂದ್ರ M B case, multi P multi ಅಂತಂದ್ರೆ ಜಾಸ್ತಿ ನಮಗ ಅಂಗವಿಕಲತೆ, ಆ, ಕುನ್ಯತೆ ಆಗಿರ್ಬೋದು. ಆಮೇಲೆ ಏನಾರ ನಮಗೇನು ಇವು ಏನಾರ ಬೆರಳು ಏನಾರ ಇದು ಆತಂದ್ರೆ ನಮಗೇನು ಗುರ್ತಾಗಲ್ಲ. ಆಮೇಲೆ ಇಲ್ಲೇನಾರ ಈ ತರ ಈ ಕಡೆ ಇಲ್ಲಿ ಸ್ವೆಟ್ಟಿಂಗ್ ಏನಾರ ಇತ್ತಂದ್ರೆ ಏನೋ ಮಚ್ಚೆಗಳು ಏನೋ ಗೊತ್ತೇನ ಆಗಲ್ಲ. ಅಂತವ್ ಏನಾರ ಅಬ್ಸರ್ವೇಷನ್ ಇತ್ತಂದ್ರ ಮನೇಲಿ ಯಾರಿಗಾರ ಇತ್ತಂದ್ರ, ಅಕ್ಕಪಕ್ಕ ಯಾರಿಗಾರ ಇತ್ತಂದ್ರ ನಮ್ಮ ಹಾಸ್ಪಿಟ್ಲ್ ಅವ್ರು ಬಂದಿದ್ರು ಬರ್ರಿ ಚೆಕಪ್ ಹೋಗೋಣ ತೋರ್ಸ್ಕೊಡ್ರಿ, ನೀವು ಕರ್ಕೊಂಡು ಹೋಗೋದ್ ಬೇಡ, ಕಳಿಸ್ಕೊಡ್ರಿ. ಯಾರಿಗಾರ ಕಂಡು ಬಂತಂದ್ರ ನಿಮ್ಮ ಮನೆಯಲ್ಲಿ ಅಕ್ಕಪಕ್ಕ ಯಾರಿಗಾರ ಬಂತಂದ್ರ ಕಳಿಸ್ಕೊಡ್ರಿ. ಅದು ದೊಡ್ಡ ನಾವು ಸೇವೆ ಮಾಡ್ದಂಗ ಆಗುತ್ತೆ. ಅಂತ ಕೇಸ್ ನಾವು ಕಂಡು ಹಿಡ್ದೀವಿ ಅಂತಂದ್ರೆ ನಮ್ಮ ಮಕ್ಕಳು, ನಮ್ಮ ಸಂಸಾರ, ನಮ್ಮ ಕುಟುಂಬ ಎಲ್ಲರಿಗೂ ನಮಗೆ ಒಳ್ಳೇದಾಗುತ್ತೆ. ಅಂತ ಕೇಸ್ ನಾವು ಕಂಡು ಹಿಡ್ದು ನಾವು ಟ್ರೀಟ್ಮೆಂಟ್ ಹಾಕಿತ್ತಂದ್ರ ಭಗವಂತ ಅದು ಹಿಂಗ್ ಹಿಂಗಾಗಿತ್ತಲ್ಲ, ನಾವ್ ಹಿಂಗ್ ಮಾಡ್ತೀವಿ ಅಂತಂದ್ರ ನಮಗ್ ಒಳ್ಳೇದಾಗುತ್ತೆ. ಅವ್ರಿಗೆ ಆಸ-, ಅವ್ರ ಆಶೀರ್ವಾದ ನಮ್ಮ ಮೇಲೆ ಇರುತ್ತೆ. ಹಾಗಾಗಿ ಯಾರು ನೆಗ್ಲೆಕ್ಟ್ ಮಾಡ್ಲಾರ್ದಂಗ ಏನಾರ ಇತ್ತಂದ್ರ ತಿಳಿಸ್ಕೊಡ್ರಿ ಮಕ್ಳೇ.